ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಟರಾಜು ನಿವಾಸದಲ್ಲಿ ಬೆಂಬಲಿಗರ ಸಭೆ ಕರೆಯಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಸಂಪತ್ ಕುಮಾರ್, ಸಾಹಿತಿ ಕೃಷ್ಣಮೂರ್ತಿ ಚಮರ, ವೈಕೆ ಮೋಳೆ ನಾಗರಾಜ್, ಶ್ರೀನಿವಾಸ್ ಗೌಡ, ಅಂಬರೀಶ್, ರಾಜಮ್ಮ, ರುದ್ರಯ್ಯ, ಆನಂದ್, ಪ್ರತಾಪ್, ಮಹೇಶ್ ಇನ್ನೂ ಅಧಿಕ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಇದ್ದರು.
ಲೋಕಲ್ ಅಲ್ಲಿ ಜನಸಂಪರ್ಕವನ್ನು ಇಟ್ಕೊಂಡು ನಟರಾಜ್ ಅಂತವ್ರು ನಂತರದವರು ಅವರಿಗೆ ಒಂದು ಪಕ್ಷದ ಬಗ್ಗೆ ಅಭಿಮಾನ ಮೂಡಿಸ್ತೀವಿ. ಒಂದು ಪಕ್ಷದ ಬಗ್ಗೆ, ಯಾವುದೇ ಪಕ್ಷ ಆಗಲಿ, ಆ ಪಕ್ಷದ ಬಗ್ಗೆ, ಆ ಪಕ್ಷದ ನಾಯಕರುಗಳ ಬಗ್ಗೆ ಇಲ್ಲ ಸಲದಲ್ಲೇ ಉಗುಳಿ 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 ಅಟ್ಟಕ್ಕೇರಿಸ್ತೀವಿ. ಅವ್ರ ಹತ್ರ ಬೇಕಾದಷ್ಟು ಕೆಟ್ಟ ಗುಣಗಳು ತುಂಬಿ ತುಳುಕ್ತಿರ್ತೇವೆ, ನಿಮ್ಗೆ ಗೊತ್ತಿರಲಿ. ಆದ್ರೆ ಅದನ್ನೆಲ್ಲ ಮರೆಮಾಚಿ ಇವರು ಒಳ್ಳೆ ತರ ಎತ್ತಿ ಎತ್ತಿ ಹೇಳಿ ನಾವು ಪ್ರತಿಯೊಬ್ಬರು ನಿಮ್ಮೆಲ್ಲರೂ ಒಂದು ಭಾವನೆ ಬರಕ್ ಮಾಡ್ತೀವಿ. ನಾವು ಇಂಥವ್ರು ಗೆಲ್ಸ್ಬೇಕು, ಇಂಥವ್ರು ಮಾಡ್ಬೇಕು ಅಂತ. ಅದನ್ನ ಯಾರು ಮಾಡ್ತಾರೆ? ಅವರವರೇ ಬಂದು ನಾನು ಇಷ್ಟು ಕ್ಯಾರೆಕ್ಟರ್ ಇದೆ ನನಗೆ, ನನಗೆ ಇಷ್ಟು ಒಳ್ಳೆ ಗುಣ ಇದೆ ಅಂತ ತೋರ್ಸ್ಕೊಳ್ಳಲ್ಲ. ನಾವ್ ಹೇಳ್ಕೊಂತ ಹೇಳ್ಕೊಂಡು ಹೋಗ್ತೀವಿ, ಅವ್ರ ನಾಯಕರು ಮಾಡ್ತೀವಿ. ಆದ್ರೆ ಕಡೆಗೆ ಇಂತಹ ಕಾರ್ಯಕರ್ತರನ್ನೇ ಕಡೆಗಣಿಸುವಂತ ಒಂದು ನೀತಿ ಇದೆಯಲ್ಲ, ಈ ನೀತಿಯ ವಿರುದ್ಧವಾಗಿ ಜನಗಳು ನಾವು ಇವರು ಬೆಂಬಲ ಕೊಡೋದ್ರ ಮುಖಾಂತರ ನಮ್ಮ ನಟರಾಜ್ ಅವ್ರಿಗೆ ಏನ್ ಮಾಡಿದ್ರಿ ನೀವು ಅಂತ, ನಟರಾಜ್ ಅಂತ ಯುವಕರಿಗೆ ಬೇರೆ ಬೇರೆ ಯಾರೇ ಆಗಿರಲಿ ಇವ್ರಿಗೆ ಏನ್ ಮಾಡಿದ್ರಿ ನೀವು ಅಂತ ಪ್ರಶ್ನೆ ಮಾಡ್ಬೇಕು. ಜನ ಪ್ರಶ್ನೆ ಮಾಡಕ್ ಶುರು ಮಾಡಿದ್ಮೇಲೆ ಅದು ಅವ್ರಿಗೆ
ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನು ಟಿಕೆಟ್ ಕೇಳಿದ್ದೆ. ಕಾಂಗ್ರೆಸ್ ನನಗೆ ಟಿಕೆಟ್ ಕೊಡಬೇಕು ಅಂತ ಒತ್ತಡನೂ ಕೂಡ ನಾನು ತಂದಿದ್ದೆ. ಡೆಲ್ಲಿಗೂ ಕೂಡ ನನ್ನ ನನ್ನ ಮನವಿಯನ್ನು ಸಲ್ಲಿಸಿದ್ದೆ. ನಾನು ಇಪ್ಪತ್ತು ವರ್ಷದ ನನ್ನ ದುಡಿಮೆ, ಸಾಮಾನ್ಯ ಕಾರ್ಯಕರ್ತನಾಗಿ ಏನೆಲ್ಲ ಮಾಡಬೇಕು ಅಷ್ಟು ಕೆಲಸವನ್ನು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದೇನೆ. ನನ್ನ ಪೂಜ್ಯ ಗುರುಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು ಹಾಗೂ ಎಚ್ ಸಿ ಮಹದೇವಪ್ಪ ಅವರ ಜೊತೆ ಜೊತೆಯಲ್ಲೇ ಅವರ ಚಿಕ್ಕವನಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳ್ಕೊಂಡ್ಬಂದಂಥ ನಾನು ಸುಮಾರು ನನ್ನ ಟಿಕೆಟ್ ಕೇಳೋದೇ ಆಗಿದೆ. ಸಾಮಾನ್ಯ ಜನರು ಮಕ್ಕಳು ಕನಸ್ಕಾಣದೆ ಟಿಕೆಟ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟಿಕೆಟ್ ಕೇಳೋದೇ ಒಂದು ಸ್ವಲ್ಪ ದೊಡ್ಡ ಕಗ್ಗಂಟು ಅಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಇವತ್ತು ನನಗೆ ಟಿಕೆಟ್ ಮಿಸ್ ಆಗಿರ್ಬೋದು, ಆದರೆ ನಾನು ಬದ್ಧತೆ ಉಳ್ಳವನು. ಸನ್ಮಾನ್ಯ ರಾಹುಲ್ ಗಾಂಧಿಯವರ ಕೈ ಬಲಪಡಿಸ್ಬೇಕು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕೈಗಳು ಕೈ ಬಲಪಡಿಸ್ಬೇಕು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ಕೈ ಬಲಪಡಿಸ್ಬೇಕು ಮತ್ತು ಈ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢ ಆಗಬೇಕು, ಅಧಿಕಾರಕ್ಕೆ ಬರಬೇಕು ಅನ್ನೋ ದೃಷ್ಟಿಯಿಂದ, ಬದ್ಧತೆಯಿಂದ ನಾನು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ. ಸೊ ಟಿಕೆಟ್ ಕೇಳೋದು ತಪ್ಪಲ್ಲ, ಆದರೆ ಇವತ್ತೇನಾಗಿದೆ, ನಾನು ಟಿಕೆಟ್ ಕೇಳಿರೋದೇ ತಪ್ಪು ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ನಾಯಕರುಗಳು, ಜಿಲ್ಲಾ ನಾಯಕರುಗಳಾಗಿರ್ಬೋದು, ಅಭ್ಯರ್ಥಿ ಆಗಿರ್ಬೋದು ಮತ್ತು ಇನ್ನಿತರ ನಾಯಕರುಗಳಾಗಿರ್ಬೋದು, ನಮ್ಮ ಶಾಸಕರಾಗಲಿ, ನಮ್ಮ ಜಿಲ್ಲಾಧ್ಯಕ್ಷರಾಗಲಿ, ಅಧಿಕೃತ ಅಭ್ಯರ್ಥಿ ಆಗಲಿ ಅಥವಾ ಅವರ ತಂದೆಯವರಾಗಲಿ, ಸನ್ಮಾನ್ಯ ಮಾದೇವ ಪ್ರಸ ಮಾದೇವಪ್ಪ ಅವರಾಗಿರಲಿ, ಯಾರೇ ಆದರೂ ಕೂಡ ಟಿಕೆಟ್ ಸಿಕ್ಕಿ ಒಂದು ವಾರ ಆಗಿದೆ. ಆದರೂ ಕೂಡ ಇವತ್ತು ನನ್ನ ಸೌಜನ್ಯಕ್ಕಾದರೂ ನನ್ನನ್ನು ಭೇಟಿ ಮಾಡಿ ಅಥವಾ ನಾನು ಫೋನ್ ಕಾಲ್ ಮಾಡಿ, ನಟರಾಜ್ ಟಿಕೆಟ್ ಕೇಳೋದು ಹತ್ತು ಜನ ಕೇಳಿದ್ರು ಸಿಕ್ಕೋದು ಒಬ್ಬರಿಗೆ, ಆದರೆ ನಾನು ಬೋಸ್ಗೆ ಟಿಕೆಟ್ ಸಿಕ್ಕಿದೆ, ನೀವು ಬಂದು ಕೆಲಸ ಮಾಡ್ತಕ್ಕಂಥ ಮಾಡುವಂತಕ್ಕಂಥ ಆದೇಶವನ್ನು ಕೂಡ ನನಗೆ ನನಗೆ ಇದುವರೆಗೂ ಮಾಡಿಲ್ಲ. ಆದ್ರಿಂದ ಬಹಳ ನೋವಾಗಿದೆ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಟಿಕೆಟ್ ಕೇಳೋದು ತಪ್ಪಾ? ಟಿಕೆಟ್ ಕೇಳಿದ್ರೆ ನಾನು ಶತ್ರುನಾ ಅಥವಾ ಕಾ ನಾವು ಕನಸು ಕಾಣಬಾರ್ದಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ಸೊ ಆದ್ರಿಂದ ಕಾಂಗ್ರೆಸ್ ವರಿಷ್ಠರು ಇದಕ್ಕೆ ನಾನು ಕಾಂಗ್ರೆಸ್ ವರಿಷ್ಠರಲ್ಲಿ ಮನವಿ ಮಾಡ್ಕೊಳ್ತೇನೆ. ನನ್ನಂಥ ಯುವಕನಿಗೆ ನೋವು ಜೊತೆಯಲ್ಲಿ ಯಾಕೆ ಈ ಥರ ಚಿತ್ರಹಿಂಸೆ ಕೊಡ್ತಾ ಇದ್ದೀರಿ? ನಾನು ಕನಸು ಕಾಣೋದು ತಪ್ಪಾ ಅಥವಾ ನಾನು ಟಿಕೆಟ್ ಕೇಳೋದು ತಪ್ಪಾ? ಸಂವಿಧಾನಬದ್ಧವಾಗಿ ನಾನು ಅಧಿಕಾರ ಕೊಡಿ ಅನ್ನೋದು ತಪ್ಪಾ? ಇದನ್ನೆಲ್ಲ ನೋಡಿದಾಗ ನನ್ನಂಥ ಯುವ ಜನತೆಗೆ ಎಷ್ಟು ಮೋಸ ಆಗ್ತಿದೆ, ಎಷ್ಟು ನೋವಾಗ್ತಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಮೋಸ ನನಗೆ ನೋವಾಗ್ತಿದೆ ಸರ್. ಇವತ್ತು ನಾನು ಇಷ್ಟು ಇಷ್ಟು ಜನ ಎಂಟು ಜನ ಆಸ್ಪಿರೆಂಟ್ಸ್ ಇದ್ರು, ಸತತ ಒಂದು ವರ್ಷದಿಂದ ಜನರ ಜೊತೆ ಇದ್ದೀನಿ, ಕಾರ್ಯಕರ್ತರ ಜೊತೆ ಇದ್ದೀನಿ, ಹಳ್ಳಹಳ್ಳಿಗೂ ಹೋಗಿದ್ದೀನಿ, ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡ್ಕೊ ಬಂದಿದ್ದೀನಿ. ನನ್ನಂಥವನ್ನ ನೀವು ನಿರ್ಲಕ್ಷ್ಯ ಮಾಡಿದ್ರೆ ನೀವು ಯಾವ ರೀತಿ ಗೆಲ್ಲಬೇಕು ಅನ್ನೋ ಮಾನದಂಡ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ? ನಿಮ್ಗೆ ಎರಡು ಉದಾಹರಣೆ ಇದೆ. ಒಂದು ಓಟಲ್ಲಿ ಧ್ರುವ ನಾರಾಯಣ್ ಸೋತಿದ್ದು ಉದಾಹರಣೆ ಇದೆ. ಸಾವಿರದ ಹದಿನೆಂಟು ಹದಿನೆಂಟುನೂರ ಹದ್ ಸಾವಿರದ ಎಂಟುನೂರ ಹದಿನೇಳು ಓಟಲ್ಲಿ ಸೋತಿದ್ದು ಇದೆ. ಸೊ ಈ ಉದಾಹರಣೆಗಳು ನಿಮ್ಮ ಜೊತೆಲಿದ್ರು ಕೂಡ ನನ್ನನ್ನು ಕಡೆಗಣಿಸ್ತಾ ಇರ್ತಕ್ಕಂಥದ್ದು, ಉದಾಸೀನ ಮಾಡ್ತಕ್ಕಂಥದ್ದು, ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಯಾವ ಹಾದಿನಲ್ಲಿ ಹೋಗ್ತಾ ಇದೆ? ನಿಮ್ಮ ನೀತಿ ನಿರ್ಧಾರಗಳಿಂದ ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರನ್ನ ಬೀದಿ ಬೀದಿ ಸುತ್ತಾಗ ಮಾಡಿದ್ದೀರಿ. ನಾನು ನೇರ ಆರೋಪ ಮಾಡ್ತೀನಿ. ನಾವು ಕಾಂಗ್ರೆಸ್ನವರು, ಕಾಂಗ್ರೆಸ್ ಕುಟುಂಬ ಕರೆಕ್ಟ್ ಆಗಿದ್ದಿದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ರೋಡ್ ಶೋ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ, ಪಾದಯಾತ್ರೆ ಮಾಡಿ ಅವಶ್ಯಕತೆ ಇರ್ತಿರ್ಲಿಲ್ಲ. ಸೊ ಯಾಕೆ ಅಂತಂದ್ರೆ ನಿಮ್ಮ ಒಳ ಒಳಗಿನ ರಾಜಕಾರಣಗಳು, ಮನಸ್ಥಿತಿಗಳು ಮತ್ತು ಯುವಕರನ್ನ ಬೆಳಿಬಾರ್ದು ಬೆಳಿಬಾರ್ದು ಅನ್ನೋ ನಿಮ್ಮ ಮನಸ್ಥಿತಿ, ಈ ಕಾರಣದಿಂದಾಗಿ ಈ ರೀತಿ ಘಟನೆಗಳು ನಡೀತಾ ಇವೆ. ದಯಮಾಡಿ ನಾನು ವರಿಷ್ಠರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಕರೀನಿಲ್ಲ ಅಂದ್ರೂ ನಾನು ಕಾಂಗ್ರೆಸ್ಗೆ ಮಾಡೋದು, ನೀವು ಕರೆದ್ರೂ ನಾನು ಕಾಂಗ್ರೆಸ್ಗೆ ಮಾಡೋದು. ನೀವು ಕಾಂಗ್ರೆಸ್ ಸದೃಢಗೊಳಿಸಬೇಕು, ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಿ ಆಗ್ಬೇಕು ಅನ್ನೋ ಒಂದೇ ಕಾರಣದಿಂದ, ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂತ ಗ್ಯಾರಂಟಿಗಳು ಬಡವರ ಪರವಾಗಿರೋದ್ರಿಂದ ಬಡವರ ಭಾಗ್ಯ ವಿಧಾತ ಸನ್ಮಾನ್ಯ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ, ಮುಂದೆನೂ ಇರ್ತೀನಿ. ಆದ್ರೆ ನಮ್ಮಂತ ಯುವ ನಾಯಕರುಗಳಿಗೆ, ಯುವಕರಿಗೆ ನೀವು ಸ್ಫೂರ್ತಿ ಆಗೋದು ಬಿಟ್ಬಿಟ್ಟು, ಗೈಡ್ ಮಾಡಿ ಸಾಂತ್ವನ ಹೇಳೋದು ಬಿಟ್ಬಿಟ್ಟು, ಪಕ್ಷ ಸಂಘಟನೆಗೆ ಜವಾಬ್ದಾರಿ ಕೊಡೋದು ಬಿಟ್ಬಿಟ್ಟು ಈ ರೀತಿ ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಬಹಳ ಖಂಡನೀಯ. ಆದ್ರಿಂದ ಈ ರೀತಿ ಘಟನೆಗಳು ಆಗಬಾರ್ದು. ನನ್ನಂಥವ್ರಿಗೆ ಅವಕಾಶಗಳು ಕೊಡಬೇಕು, ಅಧಿಕಾರಗಳನ್ನ ಕೊಡಬೇಕು, ಮತ್ತೆ ಜವಾಬ್ದಾರಿಗಳನ್ನ ಕೊಡಬೇಕು. ಇದ್ರ ಮೂಲಕ ಕಾಂಗ್ರೆಸ್ ಪಕ್ಷ ಮೇಲ್ಪಂಕ್ತಿಗೆ ಹೋಗ್ಬೇಕು. ಯಾವುದೋ ಒಂಥರ ಮನುವಾದಿ ತರ ನೀವು ಕೆಲಸ ಮಾಡಿದ್ರೆ ಹೆಂಗ್ರಿ ಇದು? ಅಂದ್ರೆ ನಾವು ಕೇಳೋದು ಬೇಡ, ಸಾಮಾನ್ಯ ಕಾರ್ಯಕರ್ತ ನಾವು ಎಂ ಪಿ ಕೇಳೋದು ಬೇಡವಾ?
ಒಬ್ರಂತಾರೆ ಶಾಸಕರು, ಸಾಮಾನ್ಯ ಕರ್ತರು ಯಾಕ್ರಪ್ಪ ಕನ್ಸ್ಕೊಂತೀರಿ ಅಂತ. ಕನ್ಸ್ಕೊಂಡ ತಪ್ಪ? ನಾನು ನನ್ಗೆ ಯೋಗ್ಯತೆ ಇಲ್ವಾ, ಅರ್ಹತೆ ಇಲ್ವಾ? ನಾಲ್ಕು ಡಿಗ್ರಿ ಮಾಡ್ಕೊಂಡಿದ್ದೀನಿ, ಸಮಾಜದಲ್ಲಿ ಹೋರಾಟದಿಂದ ಬಂದಿದ್ದೀನಿ, ವಿದ್ಯಾರ್ಥಿಗಳ ಪರವಾಗಿ ಹೋರಾಟದಲ್ಲಿ ಬಂದಿದ್ದೀನಿ, ಪೊಲೀಸರಿಂದ ಹೊಡೆತ ತಿಂದಿದ್ದೀನಿ, ಮೈಸೂರು ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನಾಯಕನಾಗಿ ಬೆಳೆದಿದ್ದೀನಿ. ಒಂದು ಬದಲಾವಣೆ ಆಗ್ಬೇಕು ಅಂತಂದ್ರೆ ನನ್ನಂತ ಯುವಕರಿಂದನೇ ಬದಲಾವಣೆ ಆಗ್ಬೇಕು ಈ ದೇಶ, ಈ ರಾಜ್ಯ. ನೀವು ಎಲ್ಲಿದ್ದೀರಾ? ಯಾವ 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 ಜಮಾನದಲ್ಲಿದ್ದೀರಿ ನೀವು? ನನ್ನ ನೀವು ಕರೀಲಿಲ್ಲ ಅಂದ್ರೆ ನಾನು ಏನು ಕಾಂಗ್ರೆಸ್ ಓಟ್ ಹಾಕೋದು ಬಿಟ್ಬಿಡ್ತಿದ್ದ, ಅಥವಾ ಕಾಂಗ್ರೆಸ್ ಅಲ್ಲಿ ನಾನು ಗುರ್ಸ್ಕೊಳ್ಳೋದು ಬಿಟ್ಬಿಡ್ತಿದ್ದ? ಇಲ್ಲಿಲ್ಲ ಅಂದ್ರೆ ಇನ್ನೊಂದು ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತೀನಿ. ನನ್ನ ಕಾರ್ಯಕರ್ತರಿಗೆ ಏನ್ ಮೆಸೇಜ್ ಕೊಡ್ಲಿ ನಾನು? ನನ್ನ ಕಾರ್ಯಕರ್ತರು ಕಾಂಗ್ರೆಸ್ಗೆ ಕೆಲಸ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಇವತ್ತು ಈ ಸಭೆ ಕರೆದು ನಾನು ಕಾಂಗ್ರೆಸ್ಗೆ ವೋಟ್ ಮಾಡಿ ಕಾಂಗ್ರೆಸ್ ಬಿಡೋದು ಬೇಡ ಅಂತೇಳಿ ಈ ಯಾಕಂದ್ರೆ ನಾನು ಮೌನವಾಗ್ಬಿಟ್ರೆ ನನ್ನ ಕಾರ್ಯಕರ್ತರು ಮೌನ ಆಗ್ತಾರೆ, ಬಿಜೆಪಿಯವರು ಆಕ್ಟಿವ್ ಆಗ್ತಾರೆ. ಆ ಆಕ್ಟಿವ್ ಆದಂಥ ಸಂದರ್ಭದಲ್ಲಿ ಮತಗಳು ವಿಭಜನೆ ಆಗ್ತದೆ. ವಿಭಜನೆ ಆಗೋದು ಬೇಡ, ನಾನು ಕಾಂಗ್ರೆಸ್ ಪರವಾಗಿರ್ತೀನಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತೀನಿ. ಆ ಕಾರಣಕ್ಕೋಸ್ಕರ ನನ್ನ ಕಾರ್ಯಕರ್ತರಿಗೆ ಒಂದು ಸಮ ಸಂದೇಶವನ್ನು ಕೊಡೋದಕ್ಕೋಸ್ಕರ ನಾನಿವತ್ತು ಕೆಲಸವನ್ನ ಮಾಡ್ತಾ ಇದ್ದೀನಿ, ಈ ಸಭೆಯನ್ನ ಮಾಡಿದ್ದೀನಿ. ಇವತ್ತು ಎಂಟು ಎಂಟು ಇವತ್ತು ಅಧಿಕಾರಕ್ಕೋಸ್ಕರ ಬಂದವರಲ್ಲ, ಅಧಿಕಾರಕ್ಕೋಸ್ಕರ ಬಂದು ಅಧಿಕಾರಕ್ಕೋಸ್ಕರ ಕೆಲಸ ಮಾಡಿದವ್ರ ಹತ್ರಕ್ಕೆ ಹೋಗ್ತೀರಿ ನೀವು. ನನ್ನನ್ನು ಯಾಕೆ ನೀವು ಕಡೆಗಣಿಸ್ತೀರಿ? ಇಪ್ಪತ್ತು ವರ್ಷ ನನ್ನ ಸಂಬಳ ಇಲ್ವಾ? ಬಾವುಟ ಕಟ್ಟಿಲ್ವಾ? ಬ್ಯಾನರ್ ಕಟ್ಟಿಲ್ವಾ? ಪಾದಯಾತ್ರೆಗಳು ಮಾಡಿಲ್ವಾ? ಇಷ್ಟೆಲ್ಲ ಮಾಡಿದ್ರು ಕೂಡ ನೀವು ನನ್ನ ಕಡೆಗಣಿಸಿದ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ಅದರಿಂದ ದಯಮಾಡಿ ವರಿಷ್ಠರೇ, ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ನನ್ನಂಥವ್ರಿಗೆ ನೋವಾಗಬಾರ್ದು. ಈ ನನ್ನ ನಾನು ಈ ದೇಶದ ಶಕ್ತಿ ಆಗಬೇಕು. ಕಾಂಗ್ರೆಸ್ ಪಕ್ಷದ ಸದೃಢ ಕಾರ್ಯಕರ್ತನಾಗಿ ನನ್ನಂಥ ಸಾವಿರಾರು ವಿದ್ಯಾರ್ಥಿಗಳು, ಸಾವಿರಾರು ಯುವಕರು ಸ್ಫೂರ್ತಿ ಆಗಬೇಕು, ಕಾಂಗ್ರೆಸ್ ಕಟ್ಟೋದಕ್ಕೆ ಪಿಲ್ಲರ್ಗಳಾಗಬೇಕು. ಆ ದೃಷ್ಟಿಯಿಂದ ನನ್ನ ನಿದಾಸೀನ ಉದಾಸೀನ ಮಾಡಬೇಡಿ, ನಿರ್ಲಕ್ಷ್ಯ ಮಾಡಬೇಡಿ. ಮುಂದಿನ ದಿನ ಕಾಂಗ್ರೆಸ್ ಬರಬೇಕು, ಈ ದೇಶವನ್ನು ಆಳಬೇಕು. ಆ ದೃಷ್ಟಿಯಿಂದ ನಾನು ಕಾಂಗ್ರೆಸ್ ಪಕ್ಷವಾಗಿ ನಾನು ಕರೆದ್ರೂ ನಾನು ಮಾಡ್ತೀನಿ, ಕರೀಲಿಲ್ಲ ಅಂದ್ರೂ ಮಾಡ್ತೀನಿ. ಆದರೆ ಎಲ್ಲ ಒಂದು ಕಡೆ ನೋವಿದೆ ಅಂತ ಗೊತ್ತಿದೆ. ಆ ಸ್ಥಿತಿ ಆಗಬಾರ್ದು. ಸದೃಢ ಭಾರತ ಕಟ್ಟಬೇಕು ಅಂದ್ರೆ ಸದೃಢ ಕಾಂಗ್ರೆಸ್ ಕಾರ್ಯಕರ್ತರು ಸದೃಢ ಆಗಬೇಕು. ಆದ್ರಿಂದ ಸ ಕಾರ್ಯಕರ್ತರಿಗೆ ಉತ್ತೇಜನ ಕೊಡಿ, ಇನ್ಸ್ಪೈರ್ ಮಾಡಿ, ಕಾರ್ಯಕ್ರಮಗಳೇ ಹೇಳಿ, ನಮ್ಮ ದೃಷ್ಟಿ ದೂರಿ ದೃಷ್ಟಿ ಹಿಂಗಿದೆ ಅಂತೇಳಿ. ಅದನ್ನು ಬಿಟ್ಬಿಟ್ಟು ಇವ್ನು ಟಿಕೆಟ್ ಕೇಳ್ದ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ನಿರ್ಲಕ್ಷ್ಯ ಮಾಡೋದು ಇದೆಯಲ್ಲ, ಅದು ಖಂಡನೀಯ. ಅದನ್ನು ನಾನು ಮುಂದೆನೂ ಖಂಡಿಸ್ತೀನಿ, ಇವತ್ತು ಖಂಡಿಸ್ತೀನಿ. ಆದರೆ ನನ್ನ ಓಟು, ನನ್ನ ಫಾಲೋಯರ್ಸ್ ಎಲ್ಲರೂ ಕಾಂಗ್ರೆಸ್ಗೋಸ್ಕರ ಕೆಲಸ ಮಾಡ್ತಾರೆ. ಕಾಂಗ್ರೆಸ್ನ ಗೆಲ್ಸಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೀವಿ. Thank you sir.